ಮಾದೇವ.
ಹಾಗಾಗಿ ಗುರು ಅನ್ನೋನು ಈ ಜಗತ್ತಿನೊಳಗೆ ಬಹಳ ದೊಡ್ಡಾತ. ಅಂತಹ ಸದ್ಗುರುನಾಥನ ಜನ್ಮ ಈ ಲೋಕದೊಳಗೆ ಯಾವ ಯಾವ ಸಂದರ್ಭದೊಳಗೆ ಆಗ್ತದೆ ಅಂತಂದರೆ, ಪಾಪಗಳು ಹೆಚ್ಚಾದಾಗ ಈ ಲೋಕದೊಳಗೆ ಗುರುನಾಥ ಹುಟ್ಟಿ ಬರ್ತಾನೆ. ಅದೇ ರೀತಿ ನವಲಗುಂದ ನಾಗಲಿಂಗ ಶಿವಯೋಗಿಗಳು ಈ ಲೋಕಕ್ಕೆ ಯಾವ ರೀತಿ ಒಳಗೆ ಬರ್ತಾರೆ ಅಂತಂದ್ರೆ, ನೇರವಾಗಿ ನಾ ಪುರಾಣದ ವಿಷಯಕ್ಕೆ ಬರ್ತೀನಿ. ಸಮಯ ಬಹಳಷ್ಟು ಕಡಿಮೆ ಇರದ ಎಂಟು ದಿವಸ ರೀ. ಅದರಾಗ ಎಂಟು ದಿವಸ ಹುಟ್ಟಿಸಬೇಕು, ಹೆಸರಿಡಬೇಕು, ದೊಡ್ಡ ಲಿಗಾಡದ ಇದೆಲ್ಲ. ಹಾಗಾಗಿ ನೇರವಾಗಿ ನಾ ಪುರಾಣದ ವಿಷಯಕ್ಕೆ ಬರೋದಾದ್ರೆ, ಸುಕ್ಷೇತ್ರವಾಗಿರ್ತಕ್ಕಂಥ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಜವಳಗೇರಿ ಅಂತಕ್ಕಂಥ ಒಂದು ಗ್ರಾಮ ಬರ್ತದೆ. ಯಾವುದು ನೆನಪಿಟ್ಕೋರಿ, ನಾಳೆಗೆ ನಾ ಕೇಳ್ತೀನಿ, ಕೇಳಿದ್ದು ಹೇಳಿದ್ರ ಮುಂದಿನ ಪುರಾಣ ಹೇಳ್ತೀನಿ, ಇಲ್ಲ ಅಂದ್ರೆ ನಾನು ಇಟ್ಟೆ ನೀವು ಇಟ್ಟೆ. ಯಾವ ಊರ್ರಿ? ಜವಳಗೇರಿ. ಶಾಣೆ ಅದಿರಲ್ಲ. ಆ ಜವಳಗೇರಿ ಅಂತಕ್ಕಂಥ ಗ್ರಾಮದೊಳಗೆ ವಿಶ್ವಕರ್ಮ ಬ್ರಾಹ್ಮಣ ಮನೆತನದ ಮೌನಾಚಾರ್ಯ ಮತ್ತು ನಾಗಮ್ಮ ಅಂತಕ್ಕಂಥ ಸತಿಪತಿಗಳು. ಎಂತಹ ದಂಪತಿಗಳು ಗೊತ್ತೇನು? No you one can explain about him. ಎಂತಹ ದಂಪತಿಗಳು ಅಂತಂದ್ರೆ, ಗಂಡನ್ನ ಹೆಂಡತಿ ತಿಳ್ಕೊಂಡಾಳ, ಹೆಂಡತಿಯನ್ನ ಗಂಡ ತಿಳ್ಕೊಂಡಾನ. ಗಂಡನ್ನ ಹೆಂಡತಿ, ಹೆಂಡತಿಯನ್ನ ಗಂಡ ತಿಳ್ಕೊಂಡು ಬಾಳ್ವೆ ಮಾಡಿದ್ರೆ ಅದು ಸಂಸಾರ ಆಗ್ತದ. ಅದ್ಯಾಕಾದೀತು ಅಂದ್ರೆ ಸಂಸಾರ ಆಗ್ತದೆ. ಸರ್ವಜ್ಞ ಬರೀತಾನೆ, ಬೆಚ್ಚಾನ ಮನೆಯಾಗ ವೆಚ್ಚಕ್ಕ ಹೊನ್ನಾಗಿ ಇಚ್ಛೆಯನ್ನರಿಯುವ ಸತಿಯಾಗಿ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಆ ಸ್ವರ್ಗ ಈ ಸ್ವರ್ಗ ತಗೊಂಡು ಏನು ಮಾಡ್ತೀಯೋ ಹುಚ್ಚ, ಗಂಡನ್ನ ಹೆಂಡತಿ, ಹೆಂಡತಿಯನ್ನ ಗಂಡ ತಿಳ್ಕೊಂಡು ಬದುಕು ಮಾಡಿದ್ರೆ ಸ್ವರ್ಗ ಮೇಲಿಲ್ಲ ಹುಚ್ಚ, ಮನ್ಯಾಗ ಸ್ವರ್ಗ ಐತಿ ಅಂತ ಸರ್ವಜ್ಞ ಹೇಳು. ಒಂದ್ ದಿವ್ಸ ಹಿಂಗೆ ಮಾಡಿರಿ ಏನು ಬಾಳ್ವೆ? ಅದಕ್ಕೆ ಕಂಡ್ರೆ ಇದಕ್ಕಾಗಲ್ಲ, ಇದಕ್ಕೆ ಕಂಡ್ರೆ ಅದಕ್ಕಾಗಲ್ಲ, ಹೌದಿಲ್ಲ? ಹಿಂಗ ಒಂದು ಊರೊಳಗ ಗಂಡ ಹೆಂಡತಿ ಅಡ್ಡು ಭಾಳ ಬಡತನದ ಪರಿಸ್ಥಿತಿ ರೀ. ಎಷ್ಟು ಬಡತನದ ಪರಿಸ್ಥಿತಿ ಇತ್ತು ಅಂತಂದ್ರ ಅವತ್ತು ದುಡಿದ್ರ ಅವತ್ತ ಹೊಟ್ಟಿ ತುಂಬ್ತಿತ್ತವ್ರದ್ದು.
ಅಂಥದ್ರೊಳಗ ಅವ ಒಬ್ಬ ಸಾವ್ಕಾರನ ಮನಿ ಒಳಗೆ ಜಿತಕ್ಕಿದ್ದ. ಅಂದ್ ದುಡಿದ್ರ ಅಂದೇ ಹೊಟ್ಟಿ ತುಂಬ್ತಿತ್ತು, ಅಷ್ಟು ಬಡತನದ ಪರಿಸ್ಥಿತಿ. ಒಂದ್ ದಿವಸ ಹೆಂಡತಿ ಗಂಡಗೆ ಹೇಳದಳಂತ, ರೀ ನನಗ ನನಗ ರವಾದುಂಡಿ ತಿನ್ನಿಸ್ ತಿನ್ಬೇಕು ಅನ್ಸಾಗತ್ತದ, ಅದಕ್ಕೆ ಅದಕ್ಕೇನೇನು ಬೇಕು ತಗೊಂಡು ಬರ್ರಿ ಅಂದ್ಲು ಹೆಂಡತಿ. ಇದು ಅಂತೂ ತಲೆಗಿಲಿ ಕೆಟ್ಟದೇನು, ಇವತ್ತು ದುಡಿದ್ರ ಇವತ್ತ ಹೊಟ್ಟಿ ತುಂಬೋದು ನಮ್ಮದು, ಸುಮ್ಮ ಮನ್ಯಾಗ ಕಟ್ಟಿ ರೊಟ್ಟಿ ಕಾರ್ಬೇಳಿ ಅನ್ನ ಸಾಂಬಾರು ಉಣ್ಣೋದು ಬಿಟ್ಟು ಉಂಡಿ ತಿಂತಾಳತ್ತು. ಉಂಡಿ ಎಲ್ಲಿಂದ ತರದಾಕೈತಿ, ನನ್ನಿಂದ ತರದಾಗಂಗಿಲ್ಲ ಅಂದಿವ. ಈಕಿ ಸುಮ್ಮ ಕೇಳ್ತಾಳೆ ಏನ್ರಿ, ಈಕಿ ಸುಮ್ಮ ಬಿಡ್ತಾಳೇನ್ ಈಕಿ? ಒಂದು ಸಲ ಹಠ ಹಿಡಿದು ಅಂದ್ರೆ ಇವು ಮನ್ಯಾಗ ಮನಿ ಹೋಲಿ ಹೊಲ ಹೋಲಿ ಕೇಳಿದ್ ಬೇಕಾ? ಒಟ್ಟ ಕೇಳಿಲ್ರಿ, ಹಠ ಮಾಡ್ತು. ಹಠಕ್ಕ ಹೆಂಡತಿ ಹಠಕ್ಕೆ ಗಂಡ ಸೋತ. ಸೋತ್ ಹೇಳ್ದ, ನಿನಗ ರವಾದುಂಡಿ ತಿನ್ನಬೇಕು ಅಂತ ಖಾಯಾಸ ಆಗ್ಯದ, ಯಾಕಾಗಲೇಕ ನಾ ವ್ಯವಸ್ಥೆ ಮಾಡ್ತೀನಿ, ಸಾವ್ಕಾರನ ಮನೆ ಒಳಗೆ ನಾ ಜಿತಕ್ಕದೀನಿ, ಸಾವ್ಕಾರನ ಮನೆಗೆ ಹೋಗಿ ಕೇಳ್ತೀನಿ, ಕೊಟ್ರ ಫಾಡದ, ಕೊಡ್ಲಿಲ್ಲ ಅಂದ್ರೆ ನನ್ನಿಂದ ಏನೂ ಮಾಡೋಕ್ಕಾಗೋದಿಲ್ಲ. ಆತು ಅಂದ ಅಂದಳು. ಹೋದ, ಸಾವ್ಕಾರ ಮನೆಯೊಳಗಿರ್ಲಿಲ್ಲ, ಸಾವ್ಕಾರ್ತಿ ಇದ್ಲು. ಯಾವ ಸಾವ್ಕಾರ್ತಿ ಹೇಳು, ಏನು ನಡ್ದದ? ಏನಿಲ್ರವ, ಮತ್ತು ನನ್ನ ಹೆಂಡತಿಗೆ ಮನಿಯೊಳಗೆ ರವಾದುಂಡಿ ತಿನ್ನಬೇಕು ಅಂತ ಖಾಯಾಸ ಆಗ್ಯದಂತ, ಅದಕ್ಕೆ ಏನೇನು ಬೇಕು ಸಾಮಗ್ರಿಗಳು, ತಿಂಡಿ ತಿನಿಸುಗಳು ನೀವೆಲ್ಲ ಕೊಡ್ತೀರೇನ್ರಿ? ಸಾವ್ಕಾರ್ತಿ ಭಾಳ ಒಳ್ಳೆಯವಕ್ಕಿ, ಮೃದು ಮನಸ್ಸಿನ ಸಾವ್ಕಾರ್ತಿ. ಅಕ್ಕಿ ಅಂದ್ಲು, ಹುಚ್ಚ ನಮ್ಮ ಮನ್ಯಾಗ ನೀ ಜಿತ್ತಕ್ಕದಿ, ನಿನಗೆ ಕೊಳ್ಳಾರ್ದೆ ನಾಯಾರಿ ಕೊಡ್ಬೇಕಂತ ತಿಳ್ಕೊಂಡು ಸಕ್ರೆ ಕೊಟ್ಲು, ರವಾ ಕೊಟ್ಲು, ತುಪ್ಪ ಕೊಟ್ಲು, ಎಣ್ಣೆ ಕೊಟ್ಲು, ಎಲ್ಲನೂ ಕೊಟ್ಟಳು. ಕೊಟ್ಟು ಕಳಿಸಿದ್ಲು. ಸೀದಾ ಗಂಡ ತಗೊಂಡವನ ಮನೆಗೆ ಹೋದ. ಮನೆಗೆ ಹೋಗಿ ಹೆಂಡತಿಗೆ ಹೇಳ್ದ, ನೋಡು ನೀ ಹೇಳ್ದಂಗೆ ರವಕ್ಕೆ ರವಾದುಂಡಿ ತಯಾರು ಮಾಡೋಕ್ಕೆ ಏನೇನು ಬೇಕು ಎಲ್ಲ ಖರೀದಿ ಮಾಡ್ಕೊಂಡು ತೊಗೊಂಬಂದೀನಿ, ಸಾವ್ಕಾರ್ತಿ ಮನ್ಯಾಗ ಇಸ್ಕೊಂಡು ಬಂದೀನಿ, ರವಾ ಕೊಟ್ಟಾಳ, ತುಪ್ಪ ಕೊಟ್ಟಾಳ, ಸಕ್ರೆ ಕೊಟ್ಟಾಳ, ಎಣ್ಣೆ ಕೊಟ್ಟಾಳ, ಎಲ್ಲ ಕೊಟ್ಟಾಳ ಅಂತ ತಿಳಿದು ಹೆಂಡತಿ ಕೈಯಾಗ ಒಯ್ದು ಕೊಟ್ಟ. ಇದು ತಗೊಂತ್ರಿ. ತಗೊಂಡು ಏನು ಮಾಡಿದ್ಲು? ರವಾದುಂಡಿ ಮಾಡಿದ್ಲು. ಎಷ್ಟು ಮಾಡಿರ್ಬೇಕ್ರಿ ರವಾದುಂಡಿ? ಮೂರೇ ಮೂರು ರವಾದುಂಡಿ ಮಾಡ್ಯಾದ್ರಿ. ಮೂರು ಎಟ್ರಿ? ಮೂರು ಮೂರು ರವಾದುಂಡಿ ಮಾಡಿಡ್ತು ಹೆಂಡ್ತಿ. ಹೇಳ್ತೀನಿ ನಿಮಗೆ, ಇದು ಗಂಡಂತೂ ನಾ ಸ್ವಲ್ಪ ಹೊಲಕ್ಕೆ ಹೋಗಿ ಬರ್ತೀನಿ, ಹೆಂಗೂ ರವಾದುಂಡಿ ತಯಾರಾಗ್ಯಾವ, ಬಂದ ಮ್ಯಾಲ ಇಬ್ಬರು ಕುಂತು ತಿನ್ನು ರವಾದುಂಡಿ ಅಂತ ಗಂಡ ಹೊಲಕ್ಕೆ ಹೋತು. ಇದು ಹೆಂಡತಿ ಅವಾಗ ಬರ್ತಾನೆ ಇವಾಗ ಬರ್ತಾನೆ, ಯಾಕೆ ಇದಕ್ಕೆ ರವಾದುಂಡಿ ತಿನ್ಬೇಕಂತ ಕುಂತದ. ಅವಾಗ ಬರ್ತಾನೆ ಈಗ ಬರ್ತಾನೆ, ಅವಾಗ ಬರ್ತಾನೆ ಈಗ ಬರ್ತಾನೆ ಅಂತ ಕಾಯ್ಕೋತ ಕುಂತು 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 ಮಧ್ಯಾಹ್ನ ಹನ್ನೆರಡಕ್ಕೆ ಬಂದ ಮನೆಗೆ. ಮಧ್ಯಾಹ್ನ ಹನ್ನೆರಡಕ್ಕೆ ಮನೆಗೆ ಬಂದ ಗಂಡ ಬಂದಾನವ ಅಂತ ತಿಳ್ಕೊಂಡು ಕೈಕಾಲು ಮುಖ ತೊಳ್ಕೊಳ್ಳಕ್ಕೆ ನೀರು ಕೊಟ್ಲು. ಮುಖ ತೊಳ್ಕೊಂಡ. ಯಾವಾಗ ಮುಖ ತೊಳ್ಕೊಂಡ ಗಂಡ ಹೆಂಡತಿ ಇಬ್ರು ಎದರ ಬಿದ್ರು ಕುಂತ್ರು. ಮತ್ತು ರವಾದುಂಡಿ ಮಾಡಿ ಎಲ್ಲ ತಗೊಂಡು ಬಾ ಅಂತ ಗಂಡ ಹೇಳ್ದ. ರವಾದುಂಡಿ ಮಾಡಿ ಎಲ್ಲ ಅಂತ ಗಂಡ ತಗೊಂಡು ಬಾ ಅಂತ ಹೇಳಿದಾಗ ಹೆಂಡತಿ ಒಂದು ಸಣ್ಣ ಬುಟ್ಟಿ ಒಳಗೆ ಮೂರು ರವಾದುಂಡಿ ಇಟ್ಕೊಂಡು ತಗೊಂಡು ಬಂದ್ಲು. ತಗೊಂಡು ಬಂದು ಇಟ್ಕೊಂಡ್ಲು, ಮುಂದೆ ಇಟ್ಲು. ಎರಡು ಉಂಡಿ ಅಕ್ಕಿನ ಕಡೆ ಇಟ್ಕೊಂಡಾಳ, ಒಂದೇ ಉಂಡಿ ಇದಕ್ಕೆ ಇಟ್ಟಾಳ. ಅವ ಅಂದ ಯಾಕಂದವ, ಅವ ಅಂದ ಯಾಕಂದವ, ಅಲ್ಲ ನಿನ್ನ ಕಡೆ ಎರಡು ಉಂಡಿ ನನಗೆ ಒಂದೇ ಉಂಡಿ. ಈಕಿ ಅಂದಳು, ಮತ್ತು ಮಾಡ್ದಕ್ಕಿ ನಾ ದಿನ ಹೈರಾಣಾಗಿ ರವಾ ಹುರಿದಕ್ಕಿನ, ಅದ್ರೊಳಗೆ ತುಪ್ಪ ಹಾಕದಕ್ಕಿನ, ಉಂಡಿ ಮಾಡ್ದಕ್ಕಿನ, ಮತ್ತು ಎಲ್ಲ ನಾ ಮಾಡೀನಿ, ಮತ್ತು ನಾ ಮಾಡೀನಿ ಅಂದ ಮೇಲೆ ನನಗೆ ಎರಡು ಉಂಡಿ ನಿನಗೆ ಒಂದು ಉಂಡಿ. ಉಂಡಿ ಸಮಾನ ಜಗಳ ಆಡಕತ್ತು ರೀ ಇವು. ಇವ ಅಂದ, ಏ ಹಂಗೆ ನಡೆಯಂಗಿಲ್ಲ, ನನಗೆ ಎರಡು ಉಂಡಿ ಬೇಕು ನಿನಗೆ ಒಂದೇ ಉಂಡಿ. ಯಾಕ? ನೀ ಮಾಡಿರ್ಬೋದು, ತಂದವ್ ಯಾರದಾರ? ತಂದವ್ ನಾ ಅದೀನಿ ಸೌಕಾರ್ತಿ ಮನ್ಯಾಗ ತಂದವನ. ಇದೇನು ಬಗೆ ಹರಿಯಂಗೆ ಕಾಣಂಗಿಲ್ಲ ಅಂದಕ್ಕೆ ಹೆಣ್ತಿ. ಎರಡು ಜಗಳ ಆಡಕತ್ತು. ಯಾಕ? ಎರಡು ಉಂಡಿ ನನಗೆ ಬೇಕು, ಎರಡು ಉಂಡಿ ನನಗೆ ಬೇಕು, ಎರಡು ಉಂಡಿ ನನಗೆ ಬೇಕು, ಎರಡು ಉಂಡಿ ನನಗೆ ಬೇಕು, ಎರಡು ಜಗಳ ಆಡಕತ್ತು ರೀ. ಇದೇನು ಬಗೆ ಹರಿಯಂಗಿಲ್ಲ. ಅದಕ್ಕೆ ಹೆಂಡತಿ ಎಷ್ಟು ಶಾಣೆ ಇದ್ಲಂದ್ರ, ನೋಡ್ರಿ ಇದೇನು ಬಗೆ ಹರಿಯಂಗೆ ಕಾಣಂಗಿಲ್ಲ, ನಾವೊಂದು ಐಡಿಯಾ ಹೇಳ್ತೀನಿ, ಅದು ಹೇಳ್ದಂಗೆ ಮಾಡು. ಏನು ಹೇಳು? ಏನಿಲ್ಲ, ಮತ್ತು ನಿಮಗೆ ಎರಡು ಉಂಡಿ ಬೇಕು ಅಂತ ನೀವು ಅನ್ನಕತ್ತೀರಿ, ನನಗೆ ಎರಡು ಉಂಡಿ ಬೇಕು ಅಂತ ನಾ ಅನ್ನಕತ್ತೀನಿ. ಸುಮ್ಮನೆ ಹಿಂಗೆ ಯಾಕೆ ಜಗಳ ಆಡೋದು? ಸುಮ್ಮನೆ ಹಿಂಗೆ ಯಾಕೆ ಜಗಳ ಆಡೋದು? ಜಗಳ ಆಡೋದ್ರೊಳಗೆ ಅರ್ಥ ಇರುವುದಿಲ್ಲ. ಒಂದು ಕೆಲಸ ಮಾಡಾನಿ, ಏನು ಕೆಲಸ ಮಾಡಾನಿ ಅಂತಂದ್ರೆ, ಯಾರು ತಡ ಮಾಡಿ ಹೇಳ್ತಾರ ಅವ್ರಿಗೆ ಎರಡು ಉಂಡಿ, ಯಾರು ಮುಂಜಾನೆ ಜಲ್ದಿ ಹೇಳ್ತಾರ ಅವ್ರಿಗೆ ಒಂದೇ ಉಂಡಿ. ತಿಳಿತ್ರಿ? ಯಾರು ಜಲ್ದಿ ಹೇಳ್ತಾರ ಅವರಿಗೆ ಒಂದೇ ಉಂಡಿ, ತಡ ಮಾಡಿ ಯಾರು ಹೇಳ್ತಾರ ಅವ್ರಿಗೆ ಎರಡು ಉಂಡಿ. ಹಿಂಗೆ ಐಡಿಯಾ ಮಾಡೋದ್ಲಿ ಗಂಡ ಹೆಂಡತಿ ಎರಡು ಮಕ್ಕೊಂಡು ರೀ. ಎಟ್ಟಕ್ಕೆ ರೀ ಮಟ ಮಟ ಮಧ್ಯಾಹ್ನ ಎರಡಕ್ಕೆ ಮಕ್ಕೊಂಡವ. ಎರಡಕ್ಕೆ ಮಕ್ಕೊಂಡು ಎರಡಕ್ಕೆ ಮಕ್ಕೊಂಡ ಮ್ಯಾಲ ಎರಡಕ್ಕೆ ಮಕ್ಕೊಂಡ ಮ್ಯಾಲ ಒಂದು ಎರಡು ತಾಸು ಆದ ಮ್ಯಾಲ ಬಾಜು ಮನಿ ಒಂದು ಮುದುಕಿ, ಬಾಜು ಮನೆ ಮುದುಕಿ ಆ ಪಕ್ಕದ ಮನೆಗೆ ಹೋಗಿ ಬಾಗಿಲು ಬಡಿತಾಳ. ಕಟ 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 ಬಾಗಿಲು ಬಡಿತಾಳ. ಇಬ್ಬರು ಎದ್ದು ಹೋಗಿ ತೆಗಿಯಕ್ಕೆ ತಯಾರಿಲ್ಲ. ಯಾಕ? ಎದ್ರ ಒಂದೇ ಉಂಡಿ.
ಯಾರು ಎದ್ದು ತೆಗಿತಾರ ಅವ್ರಿಗೆ ಒದ್ದೆ ಉಂಡಿ. ಆಕಿಂದ ಮುಖ ಈಕಿ ನೋಡ್ತಾಳೆ, ಈಕಿಂದ ಮುಖ ಅವ ನೋಡ್ತಾನ. ಎಡ್ಡು ತೆಗ್ಯಾಕ ತಯಾರಿಲ್ಲ ಮುದುಕಿ, ಯಾಕೋ ತೆಗ್ಯಾಕ ತಯಾರಿಲ್ಲ. ಏನಾರ ಆಗಿರ್ಬೇಕು, ಜಗಳಾರ ಆಡಿರ್ಬೇಕು, ಮತ್ತೊಬ್ಬರ ಮನೆ ಸುದ್ದಿ ನಮ್ಗೆ ಯಾಕಂತ ತಿಳ್ಕೊಂಡು ಸೀದಾ ಹೋತು. ಇವ ಪ್ರತಿನಿತ್ಯ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಸಾಹುಕಾರರ ಮನೆಗೆ ಜಿತ್ತಕ್ಕೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು. ಈಕೆ ಐಡಿಯಾ ಮಾಡೇ ಹೇಳಿದ್ದಿದ್ದು, ಇದು ಹೆಂಗೂ ಮುಂಜಾನೆ ನಾಲ್ಕಕ್ಕೆ ಹೇಳ್ತದ, ನಾ ಆರಕ್ಕೆದು ರಂಗೋಲಿ ಹಾಕ್ತೀನಿ, ಇದು ನಾಲ್ಕಕ್ಕೆದು ಕೆಲ್ಸಕ್ಕೆ ಹೋತದ ಅಂತ ತಿಳ್ಕೊಂಡು ನಸುಕಿನ ಜಾವ ನಾಲ್ಕರ ತನಕ ಕಾದುಳ್ರಿ, ಏಳಕ್ಕೆ ತಯಾರಿಲ್ಲ. ಇದು ಯಾವಾಗ ಹೇಳ್ತದ ಗಂಡ, ಯಾವಾಗ ಹೇಳ್ತದ, ಯಾಕೆ ಯಾದ್ರ ಒಂದೇ ಉಂಡಿ. ಅವ ಅಂದ, ನೀ ನನ್ನ ಕಡೆ ನೋಡಬೇಡ, ನಾ ಹೇಳಲ್ಲ, ಯಾಕಂದ್ರೆ ಇವತ್ತು ಕೆಲಸಕ್ಕೂ ಸುಟ್ಟಿ ಹಾಕೇ ಬಂದೀನಿ ಅಂದವ. ಕೆಲಸಕ್ಕೂ ಸುಟ್ಟಿ ಹಾಕೇ ಬಂದೀನಿ ಅಂದ. ಇವ ಅಂದ, ನಂದಂತೂ ಮುಗೀತು, ನಾ ರಂಗೋಲಿ ಹಾಕೋ ಟೈಮ್ ಬಂದದ, ಈಕೆ ಹೇಳ್ತಾಳ ಬಾ ಅಂತ ತಿಳ್ಕೊಂಡು ಆರರ ತನಕ ಕೈದ. ಇದು ಹೇಳ್ಬೇಕಿಲ್ಲ ರಂಗೋಲಿ ಹಾಕಕ್ಕೆ, ಇದನ್ನೂ ಹೇಳಿಲ್ಲ. ಯಾಕೆ ಎದ್ರ ಒಂದೇ ಉಂಡಿ. ಆರು ಹೋಯ್ತ್ರಿ, ಏಳು ಹೋಯ್ತು, ಎಂಟು ಹೋಯ್ತು, ಏಳಕ್ಕೆ ತಯಾರಿಲ್ಲ, ಜಳಕ ಮಾಡಕ್ಕೆ ತಯಾರಿಲ್ಲ, ಕಸ ಹುಡುಗಕ್ಕೆ ತಯಾರಿಲ್ಲ. ಯಾಕ ಎದ್ರ ಒಂದೇ ಉಂಡಿ. ಹಿಂಗೆ ಎಲ್ಲಿ ತನಕ ನಡೀತು ಅಂದ್ರೆ ಮುಂಜಾನೆ ಹತ್ತರ ತನಕ ಗಂಡನೂ ಹೇಳಿಲ್ಲ, ಹೆಂಡತಿನೂ ಹೇಳಿಲ್ಲ. ಯಾಕೆ ಇಬ್ಬರದ ಒಬ್ಬರೆದ್ರ ಒಂದ ಉಂಡಿ. ಮುಂದೆ ಆ ಬಾಜು ಮನೆ ಮುದುಕಿ ಭಾಳ ಶಾಣೆ ಇತ್ತು ನೋಡ್ರಿ. ಅಲ್ಲ, ನಿನ್ನ ರಾತ್ ನಿನ್ನ ಮಧ್ಯಾಹ್ನ ಎಡ್ಡಕ್ಕೆ ಮಕ್ಕೊಂಡವ, ಈಗ ಹತ್ತಾಗ್ಯದ, ದಿನ ಹೇಳಕ್ಕೆ ತಯಾರಿಲ್ಲ, ಕಸ ಹುಡುಗಕ್ಕೆ ತಯಾರಿಲ್ಲ, ಮನೆ ಬಾಗಲ್ ತೆಗ್ಯದ, ಒಬ್ಬರು ಹೇಳಕ್ ತಯಾರಿಲ್ಲ. ಯಾಕ ಎದ್ರ ಒಂದೇ ಉಂಡಿ. ಪಕ್ಕದ ಮನೆ ಮುದುಕಿ ಭಾಳ ಬೆರಕಿತ್ತು, ನಿನ್ನೆ ಮಧ್ಯಾಹ್ನ ಮಕ್ಕೊಂಡವೇವು, ಇನ್ನೂ ಹೇಳಕ್ಕೆ ತಯಾರಿಲ್ಲ, ಯಾಕೆ ಹೇಳದಾಗೆ ಒಂದು ತಿಳ್ಕೊಂಡು ಮತ್ತೆ ಮುದುಕಿ ಹೋಗಿ ಬಾಗಿಲು ಬಡಿತದ, ಕಟ ಕಟ ಕಟ. ಏ ಕಲ್ಲಪ್ಪ ಏನಾಗ್ಯದೋ ಬಾಕಲ್ ತೆಗಿ. ಹೇಳಕ ತಯಾರಿಲ್ಲ. ಯಾಕೆ ಎದ್ರ ಒಂದ ಉಂಡಿ. ಮತ್ ಕಲ್ಲವು ಕರಿತಾಳೆ, ಏ ಕಲ್ಲವ್ವ ಬಾಗಿಲು ತೆಗಿಯ, ಯಾಕೆ ತೆಗಿಯವಲ್ಲಾಗಿದಿ? ಅದನ್ನು ತೆಗಿಯಾಕೆ ತಯಾರಿಲ್ಲ. ಯಾಕ ಎದ್ರ ಒಂದೇ ಉಂಡಿ. ಇಬ್ರು ತೆಗಿಲಿಲ್ಲ, ಇಬ್ರು ತೆಗಿಲಿಲ್ಲ. ಕಿಟಕಿ ಒಳಗೆ ನೋಡ್ತಾಳ, ಸತ್ತು ಹೆಣ ಬಿದ್ದಂಗೆ ಬಿದ್ದಾವ. ಇನ್ನು ಆ ಮುದುಕಿಗೆ ಡೌಟ್ ಬಂತು, ಸಂಶಯ ಬಂತು. ಇಟ್ಟು ನಿನ್ನಿನ ಹಿಡಿದು ಬಾಗಿಲು ಬಡದು, ನಿನ್ನಿನ ಹಿಡಿದು ಬಾಗಿಲು ಬಡದು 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 ಸಾಕಾಗ್ಯದ, ಎಡ್ಡು ಏಳಾದಾಗ್ಯಾವ ಅಂದ್ರ ಇವು ಎಡ್ಡು ಜಗಳ ಆಡಿ ಸತ್ತಾವ ಅನ್ಕೊಂತ್ರಿ. ಮುದುಕಿ ಸುಮ್ಮ ಕೊಡುವಕ್ಕಿಲ್ಲ, ಊರು ತುಂಬ ಡಂಗುರೊಡ್ತು, ಕಲ್ಲಪ್ಪ ಕಲ್ಲವ ಜಗಳ ಆಡಿ ಸತ್ತಾವ ಮನ್ಯಾಗ.
ಕಲ್ಲಪ್ಪ ಕಲ್ಲವ್ವ ಸತ್ತವ ಜಗಳ ಆಡಿ ಅಂದಾಗ ಊರ್ ಜನ ಎಲ್ಲ ಬಂದು ಆ ಮನೆ ಮುಂದೆ ನೆರೀತ್ರಿ. ಊರ ಮುಂದಿನ ಮನೆಯೆಲ್ಲ ಊರ್ ಜನ ಎಲ್ಲ ಮನೆ ಮುಂದೆ ಬಂದು ನೆರೀತು. ಎಲ್ಲ ಊರು ಜನ ಏ ಕಲ್ಲಪ್ಪ ಏ ಕಲ್ಲವ್ವ ಏ ಕಲ್ಲಪ್ಪ ಏ ಕಲ್ಲವ್ವ ಅಂತ ಒಳಾಕತ್ರ. ಒಬ್ಬರು ಎದ್ದು ಹೂ ಅನ್ನೋರು, ಒಬ್ಬರು ಎದ್ರ ಬಾಗಿಲು ತಿರುಗಬೇಕು ಇಲ್ಲ. ಯಾಕ ಎದ್ರ ಒಂದೇ ಉಂಡಿ ತೆಗಿಲಿಕ್ಕ ತಯಾರಿಲ್ಲ. ಆ ಊರು ಜನರಿಗೆ ಒಂದು ಕನ್ಫರ್ಮ್ ಏನಾಯ್ತು ಅಂದ್ರೆ, ಇಷ್ಟು ಕರ್ಯಾಕತ್ತೀವಿ ಅಂದ್ರೆ ಎರಡು ವಿಕೆಟ್ ಹೋಗ್ಯಾವ. ಅದಕ್ಕೆ ಆ ಊರೊಳಗೆ ಒಂದು ನಾಲ್ಕು ಜನ ಹಿರಿಯರು ಇರ್ತಾರಲ್ಲ, ಏನಿಲ್ರಪ್ಪ ಎರಡು ಹೋಗ್ಯಾವ ಶಿವನ ಪಾದ ಸೇರ್ಯಾವ, ಅದಕ್ಕೆ ಎರಡು ಚಟ್ಟ ರೆಡಿ ಮಾಡ್ಕೊಂಡು ಬರ್ರಿ ಅಂದ್ರೆ ಅವ್ರು ಊರನವರು. ಎರಡು ಚಟ್ಟ ರೆಡಿ ಆದವು, ಹಲಗಿ ಎಲ್ಲ ಹಚ್ಚಿದ್ರು, ಮನೆ ಮುಂದೆ ಹಲಗಿ ಬಾರ್ಸಾಕತ್ರು. ಆ ಹಲಗಿ ಸೌಂಡ್ ಕೇಳಾಕತ್ತದ. ಎದ್ದು ಯಾಕೆ ನಮ್ಮ ಮುಂದೆ ಹಲಗಿ ಬಾರ್ಸಾಕತ್ತೀರಿ ಅಂತ ಇಬ್ಬರದಾಗ ಒಬ್ಬರಾದ್ರೂ ಬಂದು ಎದ್ದು ಕೇಳಾಕ ತಯಾರ ಇಲ್ಲ. ಯಾಕ ಎದ್ರ ಒಂದೇ ಉಂಡಿ. ಚಟ್ಟ ತಂದು ಮನೆ ಮುಂದೆ ಇಟ್ರು, ಇವ್ರೇನು ಬಾಗಿಲು ತೆಗಿಯಂಗಿಲ್ಲ ಸತ್ತಾವ ಅಂತ ತಿಳ್ಕೊಂಡು ಊರಾಗ ಒಂದು ನಾಲ್ಕು ಮಂದಿ ಬಾಗಿಲು ಒಡೆದ್ರು. ಬಾಗಿಲು ಒಡೆದಾಗ್ರೆ ಹೇಳ್ಬೇಕಿಲ್ಲ, ಅವಾಗಲೂ ಹೇಳಿಲ್ಲ. ಯಾಕ ಎದ್ರ ಒಂದೇ ಉಂಡಿ. ಮುಂದೆ ಅದಕ್ಕೊಂದು ಇದಕ್ಕೊಂದು ನಾಲ್ಕು ಜನ ಅದಕ್ಕೊಂದು ನಾಲ್ಕು ಜನ ಕೈ ಹಿಡಿದು ಚಟ್ಟದೊಳಗೆ ಕೂಡಿಸಿದ್ರು. ಅವಾಗ್ರೆ ಹೇಳ್ಬೇಕಿಲ್ಲ, ಅವಾಗಲೂ ಹೇಳಿಲ್ಲ. ಯಾಕೆ ಎದ್ರ ಒಂದೇ ಉಂಡಿ. ಮುಂದ ಚಟ್ಟದಾಗ ಕೂಡ್ಸೂರಿ ಅಡ್ಡಕ್ಕೆ. ಮುಂದೆ ಹಲಿಗೆ ಬಾರಿಸ್ಕೊಂತ ಹಲಿಗೆ ಬಾರಿಸ್ಕೊಂತ ಮುಂದೆ ಮುಂದೆ ನಡೆದು ಅವಾಗ್ರೆ ಹೇಳಬೇಕು, ಅವಾಗನೂ ಹೇಳಕ್ಕೆ ತಯಾರಿಲ್ಲ. ಯಾಕೆ ಎದ್ರ ಒಂದೇ ಉಂಡಿ. ಮುಂದೆ ಹಂಗ ಹೋತು ಹೋತು ಹೋತು. ಅವ್ರ ಸಂಪ್ರದಾಯದೊಳಗೆ ಸುಡೋದಿತ್ತು, ಮಣ್ಣು ಮಾಡೋದಿರಲಿಲ್ಲ, ಸುಡೋದಿತ್ತು. ಎರಡೂ ಕಡೆ ಚಿತಾ ರೆಡಿ ಮಾಡಿದ್ರು. ಒಂದು ಚಿತ್ತದ ಮೇಲೆ ಇಕ್ಕಿಗೆ ಮಲಗಿಸ್ಯಾರ, ಒಂದು ಚಿತ್ತದ ಮೇಲೆ ಅವನಿಗೆ ಮಲಗಿಸ್ಯಾರ. ಅವಾಗ್ರ ಹೇಳ್ಬೇಕಿಲ್ಲ, ಅವಾಗನೂ ಹೇಳಿಲ್ಲ. ಯಾಕ ಎದ್ರ ಒಂದೇ ಉಂಡಿ. ಮುಂದೆ ಎರಡು ಚಿತ್ತ ರೆಡಿ ಆದವು. ಊರಾಗ ಒಂದು ನಾಲ್ಕು ಮಂದಿ ಅಂದ್ರಂತ, ಮತ್ತು ಆ ಚಿತ್ತದ ಮೇಲೆ ಹೆಣ್ಮಗಳು ಮಕ್ಕೊಂಡಾಳ, ಈ ಚಿತ್ತದ ಮೇಲೆ ಆಕಿನ ಗಂಡ ಮಲ್ಕೊಂಡಾನ, ಮತ್ತು ಯಾರಿಗೆ ಫಸ್ಟ್ ಬೆಂಕಿ ಹಚ್ಚೋದು ಅಂತ ಕೇಳೋದು ಅಂತೀವಿ. ಯಾರಿಗೆ ಫಸ್ಟ್ ಬೆಂಕಿ ಹಚ್ಚೋದು ಅಂತಂದಾಗ, ಎಟ್ಟೆ ಹಾಲಿ ಆಕಿ ಹೆಣ್ಮಗಳದಾಳ, ಆಕಿಗೆ ಲಾಸ್ಟಿಗೆ ಬೆಂಕಿ ಹಚ್ಚುನ, ಮೊದಲು ಇವನಿಗ ಬೆಂಕಿ ಹಚ್ಚುನ ಅಂತ ತಿಳ್ಕೊಂಡು ಕೆಳಗೆ ಬೆಂಕಿ ಹಚ್ಚುದ್ರಿ. ಅವಾಗರ ಹೇಳ್ಬೇಕಿಲ್ಲ ಇವ, ಅವಾಗನೂ ಹೇಳಿಲ್ಲ. ಯಾಕೆ ಎದ್ರ ಒಂದೇ ಉಂಡೆ. ಕೆಳಗೆ ಬೆಂಕಿ ಹಚ್ಚಾರ, ಮ್ಯಾಲ ಉರ್ಕೊಂತ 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 ಬತ್ತು ನೋಡ್ರಿ.
ಹೆಂಗ್ಯಾಂಗ ಮ್ಯಾಲ ಹೊಂಟುತ್ತು ಹಂಗಂಗೆ ಹಂಗಂಗೆ ಇವ್ನಿಗೆ ದಿಗಿಲು ಹಿಡಿತು. ಹೆಂಗ್ಯಾಂಗ ದಿಗಿಲು ಹಿಡಿತಲ್ಲ, ಕೆಳಗೆ ಬೆಂಕಿ ಹಚ್ಚಾರ, ಮ್ಯಾಲ ಹಂಗ ಉರ್ಕೊಂತ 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 ಹೊಂಟು. ಇನ್ನೇನು ಮೈಗೆ ತಾಗತದ ಬಾ ಅಂತ ತಿಳ್ಕೊಂಡು, ಇನ್ನೇನು ಮೈಗೆ ತಾಗತದ ಬಾ ಅಂತ ತಿಳ್ಕೊಂಡು ಚಟ್ಟನೆ ಎದ್ದು ಚಿತಾ ಮೇಲಿಂದ ಜಿಗದ. ಯಾವಾಗವ ಜಿಗದಲ್ಲ, ಹೆಣ್ಣು ತಂದಳಂತ, ನೀ ಸೋತಿ ನಿನಗೆ ಒಂದೇ ಉಂಡಿ, ನಾ ಗೆದ್ದ ನನಗೆ ಎರಡು ಉಂಡಿ ಅಂದಳಂತಕಿ. ಇವಕ್ಕೆ ಗಂಡ ಹೆಂಡತಿ ಅಂತಾರ್ರಿ, ಗಂಡ ಹೆಂಡತಿ ಅಂತಾರ್ರಿ. ಗಂಡ ಹೆಂಡ್ರಿ ಹೆಂಗಿರ್ಬೇಕು ಗೊತ್ತೇನು? ಗಂಡ ಹೆಂಡಿರು ಚಂದ, ಗಂಧ ಕುಂಕುಮ ಚಂದ.
ಗಂಡ ಹೆಂಡರು ಹ್ಯಾಂಗಿರಬೇಕು, ಬಂಡಿಗಾಲಿಯಂತೆ ಹೊಂದಿರಬೇಕು. ಗಂಡ ಹೆಂಡರು ಗಂಡ ಹೆಂಡರು ಗಂಡ ಹೆಂಡರು ಹ್ಯಾಂಗಿರಬೇಕು, ಬಂಡಿಗಾಲಿಯಂತೆ ಒಂದಿರಬೇಕು. ಹಾಲಿನ ಮೇಲೆ ಕೆನೆ ಬಂದಂತೆ, ಕಬ್ಬಿನ ಮೇಲೆ ಜೇನಿಟ್ಟಂತೆ, ಹಣ್ಣಲ್ಲಿ ಜೇನು ಬೆರೆತಿರುವಂತೆ, ಹಣ್ಣಲ್ಲಿ ಜೇನು ಬೆರೆತಿರುವಂತೆ, ಗಂಡ ಹೆಂಡರು ಒಂದಾಗಿರಬೇಕು, ಗಂಡ ಹೆಂಡರು ಒಂದಾಗಿರಬೇಕು. ಗಂಡ ಹೆಂಡರು ಹ್ಯಾಂಗಿರಬೇಕು, ಬಂಡಿಗಾಲಿಯಂತೆ ಒಂದಿರಬೇಕು. ರತಿ ಮನ್ಮಥರಂತೆ ನಲಿದಿರಬೇಕು, ರಾಧಾಕೃಷ್ಣರಂತೆ ಕಲೆತಿರಬೇಕು. ನೀಲಮ್ಮ ಗಂಗಮ್ಮ ಬಸವಣ್ಣರಂತೆ, ನೀಲಮ್ಮ ಗಂಗಮ್ಮ ಬಸವಣ್ಣರಂತೆ ಅಂತಪ್ಪ ಜೀವನ ನಡೆಸಿರಬೇಕು, ಅಂತಪ್ಪ ಜೀವನ ನಡೆಸಿರಬೇಕು. ಗಂಡ ಹೆಂಡರು ಹ್ಯಾಂಗಿರಬೇಕು, ಬಂಡಿಗಾಲಿಯಂತೆ ಹೊಂದಿರಬೇಕು.
ಪ್ರೀತಿ ಪಲ್ಲಕ್ಕಿಯೋಳು ಪತಿದೇವ ನಿರೀಸಿ ಪ್ರಾಪಂಚಿಕೋತ್ಸವ ನಡೆಸಿರಬೇಕು. ಸಕ್ಕರಿ ಮುಕ್ಕಿನಂಗ ಮಕ್ಕಳಿರಬೇಕು, ಸಕ್ಕರಿ ಮುಕ್ಕಿನಂಗ ಮಕ್ಕಳಿರಬೇಕು. ಅಕ್ಕರ ಆಗಾರದ ಮನೆಯಿರಬೇಕು, ಅಕ್ಕರ ಆಗಾರದ ಮನೆಯಿರಬೇಕು. ಗಂಡ ಹೆಂಡರು ಹ್ಯಾಂಗಿರಬೇಕು, ಬಂಡಿಗಾಲಿಯಂತೆ ಹೊಂದಿರಬೇಕು. ಸತಿಯೇ ಸೌಭಾಗ್ಯ ಎನ್ನುವ ಪತಿಯ, ಸತಿಯೇ ಸೌಭಾಗ್ಯ ಎನ್ನುವ ಪತಿಯ, ಪತಿ ಪರಮೇಶ್ವರ ಎನ್ನುವ ಸತಿಯ, ಸಂಸಾರ ಭೂಸ್ವರ್ಗ ಆನಂದ ಸದಾರ, ಸಂಸಾರ ಭೂಸ್ವರ್ಗ ಆನಂದ ಸದಾರ. ಕಲಿಪುರೇಶ್ವರರಿಗೆ ಪ್ರತೀರ್ಥ ಶುಭಗಾರ, ಕಲಿಪುರೇಶ್ವರರಿಗೆ ಪ್ರತೀರ್ಥ ಶುಭಗಾರ. ಗಂಡ ಹೆಂಡರು ಹ್ಯಾಂಗಿರಬೇಕು, ಬಂಡಿಗಾಲಿಯಂತೆ ಒಂದಿರಬೇಕು, ಬಂಡಿಗಾಲಿಯಂತೆ ಒಂದಿರಬೇಕು, ಬಂಡಿಗಾಲಿಯಂತೆ ಒಂದಿರಬೇಕು. ಸಾಂಬಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.